ಸಚಿವರಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಶಾಲಾ ಕಟ್ಟಡಗಳು ನೂರಾರು ವರ್ಷದಿಂದ ಕಟ್ಟಿರ್ತಕ್ಕಂಥ ಶಾಲಾ ಕಟ್ಟಡಗಳಿಗೆ ದುರಸ್ತಿ ಆಗಿಲ್ಲ. ಮರದ ಕೆಳಗಡೆ ಪಾಠ ಮಾಡ್ತಾ ಇದ್ದಾರೆ. ದುರಸ್ತಿ ಮಾಡಬೇಕು ಒಂದು ಶಾಲೆನ ಅಂತಂದ್ರೆ 10 ಲಕ್ಷ ಕಡಿಮೆ ಕಡಿಮೆ ಅಂದ್ರೂ 10 ಲಕ್ಷನಾದ್ರು ಕೊಡಬೇಕು, ಮಳೆ ನೀರು ಸೋರದೆ ಇದ್ದಂಗೆ. ಅದಕ್ಕೋಸ್ಕರ ಹೊಸ ಬಿಲ್ಡಿಂಗ್ಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು, ನಮ್ಮ ಕ್ಷೇತ್ರದಲ್ಲಿ ಇನ್ಫೋಸಿಸ್ ಇದೆ, RBI ಇದೆ, TVS ಇದೆ, CSR ಫಂಡಿಂದ ಕೂಡ ಒಂದು ಹತ್ತತ್ತು ಐದೈದು ಶಾಲಾ ಕಟ್ಟಡವನ್ನು ನಮ್ಮ ಕ್ಷೇತ್ರಕ್ಕೆ ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳು ಇದ್ರೂ ಕೂಡ ಅಲ್ಲಿ ಅವರು ಶಾಲಾ ಕಟ್ಟಡಗಳಲ್ಲಿ ಯಾವುದಕ್ಕೂ ಅನುದಾನ ಕೊಡ್ತಾ ಇಲ್ಲ. ನಾವೆಲ್ಲ ಸರ್ಕಾರ ಕೊಟ್ಬಿಡ್ತಾ ಇದ್ದೀವಿ, ನೀವು ಅಲ್ಲಿಂದ ತಗೋಬೇಕು ಅಂತ ಹೇಳ್ತಿದ್ದಾರೆ. ಅದರಿಂದ ನಮ್ಮಲ್ಲೇ ಇಂಡಸ್ಟ್ರಿಯಲ್ ಕ್ಷೇತ್ರಗಳಿರೋದ್ರಿಂದ ಶಾಲಾ ಕಟ್ಟಡಗಳು ಬಹಳ ಮುಖ್ಯ. ಪ್ರಾಥಮಿಕ ಶಾಲೆಗಳು ಬಡವರ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಓಕೆ.
ಅದರಿಂದ ದಯವಿಟ್ಟು ಹೊಸ ಶಾಲಾ ಕಟ್ಟಡಗಳನ್ನ ಹೆಚ್ಚಿಗೆ ಕಟ್ಕೊಡ್ಬೇಕು. CSR fund ಅನ್ನ ಆಯಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳು ನಾವು ತಮ್ಮದೇ ಆದಂತ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳನ್ನ ಕಟ್ಟತಕ್ಕಂಥದ್ದಕ್ಕೆ CSR fund ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ತೇನೆ ಅಧ್ಯಕ್ಷರೇ.